ಆತ್ಮೀಯ ಸ್ನೇಹಿತರೆ, Maths Tricks by N K N everything has short trick YouTube ಚಾನಲ್ಗೆ ನಿಮಗೆ ಸುಸ್ವಾಗತ. ಇಂದು ನಾವು ಆರನೇ ತರಗತಿಯ ಮೆದುಳಿಗೆ ಕಸರತ್ತು brain ಟೀಚರ್ಸ್ನ ಎರಡನೇ ಲೆಕ್ಕವನ್ನು ಬಿಡಿಸೋಣ. ಇಲ್ಲಿ ಒಬ್ಬ ಹುಡುಗನಿಗೆ ಮೂರು, ಐದು, ಹನ್ನೆರಡು ಮತ್ತು ಮತ್ತೊಂದು ಸಂಖ್ಯೆಗೆ ಲಸಾಗು ಅಂದರೆ ಎಲ್ ಸಿ ಎಂ ಕಂಡುಹಿಡಿಯಲು ತಿಳಿಸಲಾಯಿತು. ಅವನು ಲೆಕ್ಕ ಮಾಡುವಾಗ ಹನ್ನೆರಡರ ಬದಲಿಗೆ ಇಪ್ಪತ್ತೊಂದು ಎಂದು ಬರೆದುಕೊಳ್ಳುತ್ತಾನೆ. ಆದರೂ ಸಹ ಅವನ ಉತ್ತರ ಸರಿ ಆದರೂ ಸಹ ಅವನು ಸರಿ ಉತ್ತರ ಪಡೆಯುತ್ತಾನೆ. ಹಾಗಾದರೆ ನಾಲ್ಕನೇ ಸಂಖ್ಯೆ ಯಾವುದಾಗಿರಬಹುದು ಅಂಥೇಳಿ ಇಲ್ಲಿ ಪ್ರಶ್ನೆ ಇದೆ. ಸ್ನೇಹಿತರೆ, ಇದರ ಹಿಂದಿನ ಪರಿಕಲ್ಪನೆಯನ್ನು ನಾವು ತಿಳ್ಕೊಂಡ್ರೆ ಬಹಳ ಅತ್ಯಂತ ಸುಲಭವಾಗಿ ಮಾಡುವಂಥ ಲೆಕ್ಕ ಇದಾಗಿದೆ. ಇದನ್ನು ಹೇಗೆ ಬಿಡಿಸ್ಬಹುದು ಅಂತ ಹೇಳಿ ಇಲ್ಲಿ ನೋಡೋಣ. ಈಗ ಆ ಹುಡುಗನು ನಾಲ್ಕು ಸಂಖ್ಯೆಗಳ ಒಂದು ಲಸಾನ ಕಂಡುಹಿಡಿಯಬೇಕಾಗಿದೆ, ಲಸಾಗುವನ್ನು ಕಂಡುಹಿಡಿಯಬೇಕಾಗಿದೆ. ಮೊದಲನೇ ಸಂಖ್ಯೆ ಮೂರಿದೆ. ಓಕೆ ಸ್ನೇಹಿತರೆ, ಇದು ಅವಿಭಾಜ್ಯ ಸಂಖ್ಯೆ, ನಿಮಗೆಲ್ಲರಿಗೂ ಗೊತ್ತಿದೆ. ನಂತರದಲ್ಲಿ ಐದಿದೆ, ಇದು ಕೂಡ ಅವಿಭಾಜ್ಯ ಸಂಖ್ಯೆ ಆಗಿದೆ. ಈಗ ಮತ್ತೊಂದು ಸಂಖ್ಯೆ ಯಾವುದು? ಹನ್ನೆರಡು. ಓಕೆ, ಹನ್ನೆರಡಕ್ಕೆ ಕಂಡುಹಿಡಿಬೇಕಿತ್ತು. ಆದರೆ ಅವನೇನು ಮಾಡ್ದ, ಲೆಕ್ಕ ಮಾಡುವ ಹನ್ನೆರಡರಲ್ಲಿ ಇಪ್ಪತ್ತೊಂದು ಅಂತ ಹೇಳಿ ಬರೆದುಕೊಳ್ಳುತ್ತಾನೆ ಅಂತಂದಿದ್ದಾರೆ ಸ್ನೇಹಿತರೆ. ಈಗ ಹನ್ನೆರಡರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಬರ್ಕೊಂಡ್ರೆ ಇದನ್ನು ನಾವೇನಂತ ಬರಿಬೋದು? ಮೂರು ಗುಂಡ್ಲೆ ನಾಲ್ಕು, ಅಂದರೆ ಮೂರು ಗುಣಿಸು ಎರಡು ಗುಣಿಸು ಎರಡು ಅಂತ ಹೇಳಿ ಬರ್ಕೋಬೋದು. ಈಗ ಹನ್ನೆರಡರ ಲಸವನ್ನು ಕಂಡುಹಿಡಿಬೇಕಿತ್ತು. ಆದರೆ ತಪ್ಪಾಗಿ ಏನು ಮಾಡಿದಾನೆ, ಇಪ್ಪತ್ತೊಂದರ ಲಸಾಗುವನ್ನು ಕಂಡುಹಿಡಿದಾನೆ. ಹಾಗಾದರೆ ಇವುಗಳ ಅವಿಭಾಜ್ಯ ಅಪವರ್ತನಗಳು ಏನಾಗ್ತಿದ್ದಾವೆ? ಮೂರು ಗುಂಡ್ಲೆ ಏಳು ಆಗ್ತಿದ್ದಾವೆ. ಸ್ನೇಹಿತರೆ, ನಮಗೆಲ್ರಿಗೂ ಗೊತ್ತೇ ಇದೆ ಏನು ಅಂದರೆ ಲಸಾಗು ಅನ್ನೋದು ಸಾಮಾನ್ಯ ಹಾಗೂ ಸಾಮಾನ್ಯವಲ್ಲದ ಎರಡೂ ಅಪವರ್ತನಗಳ ಅದು ಗುಣಲಬ್ಧ ಆಗಿರುತ್ತೆ. ಈಗ ಇಲ್ಲಿ ನೀವು ನೋಡಿದರೆ ಹನ್ನೆರಡರಲ್ಲಿ ಅಪವರ್ತನಗಳು ಏನಾಗಿದ್ದಾವೆ? ಮೂರು ಗುಂಡ್ಲೆ ಎರಡು ಗುಂಡ್ಲೆ ಎರಡಿದ್ದಾವೆ, ಅಥವಾ ಮೂರು ಗುಂಡ್ಲೆ ನಾಲ್ಕಿದ್ದಾವೆ. ಇದರಲ್ಲಿ ಇಪ್ಪತ್ತೊಂದರಲ್ಲಿ ಮೂರು ಗುಂಡ್ಲೆ ಏಳಿದ್ದಾವೆ. ಅಂದರೆ ಇಲ್ಲಿ ಇದರಲ್ಲೂ ಮೂರಿತ್ತು ಅಪವರ್ತನ, ಇಪ್ಪತ್ತೊಂದರಲ್ಲೂ ಮೂರಿದೆ. ಆದರೆ ಹನ್ನೆರಡು ತೆಗೆದುಕೊಂಡು ಮಾಡಿದಾಗ ನಮಗೆ ಸಾಮಾನ್ಯ ಅಪವರ್ತನ ಏನು ಬರ್ತಿತ್ತು? ಇಲ್ಲಿ ಇನ್ನೊಂದು ಅಪವರ್ತನ ನಾಲ್ಕು ಬರ್ತಿತ್ತು, ಅಂದರೆ ಎರಡರ ಘಾತ ಎರಡು ಬರ್ತಿತ್ತು ಸ್ನೇಹಿತರೆ. ಆದರೆ ಇಲ್ಲಿ ಏನು ಬಂದಿದೆ? ಏಳು ಬಂದಿದೆ. ಇಲ್ಲಿ ಏಳು ಬಂದಿದೆ. ಅಂದರೆ ನಾಲ್ಕು ಮತ್ತು ಏಳು ಅಪವರ್ತನಗಳು, ನಾಲ್ಕರ ನಾಲ್ಕು ಅನ್ನೋ ಅಪವರ್ತನ ಹೋಗಿದೆ, ಏಳು ಅನ್ನೋ ಅಪವರ್ತನ ಎಕ್ಸ್ಟ್ರಾ ಬಂದಿದೆ. ಈಗ ಹೀಗಿದ್ದಾಗಲೂ ಕೂಡ ಸರಿ ಉತ್ತರ ಪಡೆದಿದ್ದಾನೆ ಅಂದರೆ ಆ ಸಂಖ್ಯೆಯ ಅಪವರ್ತನಗಳೇನಾಗಿರಬೇಕು? ನಾಲ್ಕು ಮತ್ತು ಏಳು ಆಗಿರಲೇಬೇಕು. ಹಾಗಾಗಿ ನಾಲ್ಕು ಮತ್ತು ಏಳನ್ನು ಗುಣಿಸಿದಾಗಿ ಬರುವಂಥ ಸಂಖ್ಯೆಯೇ ಆದ ಆ ಸಂಖ್ಯೆ ಆಗಿರಬೇಕು. ಹಾಗಾಗಿ ನಾಲ್ಕು ಗುಣಿಸು ಏಳು ಅಂದರೆ ಎಷ್ಟಾಗ್ತಿದೆ? ಇಪ್ಪತ್ತ ಎಂಟಾಗ್ತಿದೆ. ಇಪ್ಪತ್ತ ಎಂಟು ಎಷ್ಟು ಸ್ನೇಹಿತರೆ? ಇಪ್ಪತ್ತ ಎಂಟು ಆ ಸಂಖ್ಯೆ ಆಗಿರುತ್ತೆ. ಹೀಗೆ ನಾವು ಉತ್ತರವನ್ನು ಬಹಳ ಸುಲಭವಾಗಿ ಇದನ್ನು ಕಂಡುಹಿಡಿಯಬಹುದಿತ್ತು. ಓಕೆ ಸ್ನೇಹಿತರೆ.